ಹಾಯ್ ಫ್ರೆಂಡ್ಸ್, ಕನ್ನಡ type ಮಾಡೋದಕ್ಕೆ ನಿಮಗೆ ಕಷ್ಟ ಆಗ್ತಿದೆಯಾ mobile ಫೋನಲ್ಲಿ? ಸೊ ಹಾಗಾದರೆ ಬನ್ನಿ. ಸೊ ನಾನು ದೇಶ್ ಕನ್ನಡ ಕೀಬೋರ್ಡ್ ಸೊ ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ದೇಶ್ ಕನ್ನಡ ಕೀಬೋರ್ಡಿಂದ ನೀವು ನೋಡಿ ಈ ರೀತಿ type ಮಾಡ್ಬೋದು. ಸೊ ನನಗೆ ಅಂತ type ಮಾಡಿದ್ರೆ ಸೊ ಕನ್ನಡದಲ್ಲಿ ಬಂದ್ಬಿಡುತ್ತೆ. ಸೊ ಇಂಗ್ಲೀಷಲ್ಲಿ type ಮಾಡಿದ್ರೆ ಸೊ ಕನ್ನಡದಲ್ಲಿ ಡೈರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ದೇಶ್ ಕನ್ನಡ ಕೀಬೋರ್ಡಲ್ಲಿ ಸೊ ನೋಡಿ ಲಾಟ್ ಆಫ್ ಥೀಮ್ಸ್ ಸಿಗುತ್ತೆ. ಸೊ ನಿಮ್ಗೆ ಯಾವ ಥೀಮ್ ಇಷ್ಟ ಆಗುತ್ತೋ ಅದನ್ನು ಹಾಕೊಬೋದು. ಸೊ ಮತ್ತೆ ಇದೇ ದೇಶ್ ಕನ್ನಡ ಕೀಬೋರ್ಡಲ್ಲಿ ವಾಯ್ಸ್ ಟೈಪಿಂಗ್ ಕೂಡ ಸಿಗುತ್ತೆ, ತೋರಿಸ್ತೀನಿ. ನಿಮ್ಗೆ ಯಾವ ಥೀಮ್ ಬೇಕು ಅದನ್ನು ಹಾಕೊಬೋದು. ಸೊ ನೋಡಿ ವಾಯ್ಸ್ ಟೈಪಿಂಗ್. ಸೊ ನೀವು ಹೇಳ್ತಾ ಹೋದರೆ ತಂತಾನಾಗೆ ಅದು type ಆಗ್ತಾ ಹೋಗುತ್ತೆ. ನೋಡಿ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ. ಸೊ ಈಗ ಇದನ್ನು ಯಾವ ರೀತಿ ಆಪ್ರೇಟ್ ಮಾಡೋದು ಅಂತ ಅಂದ್ಬಿಟ್ಟು ಸೊ ನೋಡ್ತಾ ಹೋಗೋಣ. ಸೊ ಈಗ ನಾನು ವಾಟ್ಸಪ್ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ವಾಟ್ಸಪ್ಪಲ್ಲಿ ಕೀಬೋರ್ಡ್ನ ಓಪನ್ ಮಾಡ್ಕೊತೀನಿ. ಸೊ ಈಗ ಈ ಕೆಳಗಡೆ ಕ ಅಂತ ಒಂದು ಲೆಟರ್ ಕಾಣಿಸ್ತಿದೆಯಲ್ಲ, ಸೊ ಕ ಅನ್ನೋ ಲೆಟರ್ ಕೆಳಗಡೆ ಸೊ ಗ್ರೀನ್ ಅಂಡರ್ಲೈನ್ ಇತ್ತು ಅಂದರೆ ಸೊ ದೇಶ್ ಕನ್ನಡ ಕೀಬೋರ್ಡು ಎನೇಬಲ್ ಆಗಿದೆ ಅಂತ. ಸೊ ಗ್ರೀನ್ ಇರಲಿಲ್ಲ ಅಂದರೆ ಸೊ ಡಿಸೇಬಲ್ ಆಗಿದೆ ಅಂತ. ಸೊ ಫಾರ್ ಎಕ್ಸಾಂಪಲ್ ಅಮ್ಮ ಅಂತ type ಮಾಡ್ತಾ ನೋಡಿ. ಸೊ AMA ಅಂತ type ಮಾಡಿದ್ರೆ ಅಮ್ಮ ಅಂತ ಬರುತ್ತೆ. ಅಕ್ಕ AKKA ಅಕ್ಕ. ಸೊ ಇದೇ ರೀತಿ ನಿಮಗೆ ಯಾವ ಲೆಟರ್ ಬೇಕು ಸೊ ಅದನ್ನು type ಮಾಡ್ಕೊಬೋದು. ಸೊ ಒತ್ತಾಕ್ಷರ ಬೇಕಾದರೆ ಒತ್ತಾಕ್ಷರ ಅಂತ type ಮಾಡ್ಕೊಬೋದು. ಸೊ ನಿಮ್ಗೆ ಏನು ಬೇಕೋ ಯಾವ ಲೆಟರ್ ಬೇಕೋ ಈಸಿಯಾಗಿ ದೇಶ್ ಕನ್ನಡ ಕೀಬೋರ್ಡ್ ಯೂಸ್ ಮಾಡಿಕೊಂಡು ಈಸಿಯಾಗಿ type ಮಾಡ್ಬೋದು. ನೋಡಿ ಹೇಗಿದೆ ಅಂತ. ತಿಮ್ಮಮ್ಮ, ರಾಮಕ್ಕ, ರಾಮಕೃಷ್ಣ, ಸಿಂಹಾದ್ರಿ ಅಂತ type ಮಾಡ್ತೀನಿ ಅಂತ. ರಮೇಶ್, ಸೊ ಗೊತ್ತಾಯ್ತಲ್ಲ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸೊ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ. So thanks for watching.